ಬಂದಿಲ್ಲ, ಚಲೋ ಬರ್ತಾವಲ್ಲ.
ಹ್ಞೂ, ಚಲೋ ಬರ್ತಾವ. ಸ್ವಲ್ಪ ಝೂಮ್ ಮಾಡ್ಬೇಕಂದ್ರೆ ಶಾಪುರಿನ ಅಪ್ಡೇಟ್ ಕೇಳ್ಬೋದು, ಕೇಳದೇ ಇರ್ಬೋದು. ಅದಿಷ್ಟು ಕೊಡಿ. ಸೊ ಎಲ್ಲ guys, welcome back to my YouTube channel BS tech edits. ಇದು ಗದಗವಾಡಿ ರೈಲ್ವೆ ಮಾರ್ಗದಲ್ಲಿ ಮತ್ತು ಶಹಾಪುರ್ ಪಾರ್ಟ್ 3ನ shahapur railway station ಈಗ ಅವಾಗಿನ ಆ ಪಾರ್ಟ್ 3 shahapur railway ಸ್ಟೇಷನ್ಕಿನ ಅಪ್ಡೇಟ್ ಕೊಟ್ಟಿರೋದಕ್ಕಿಂತ ಮುಂಚೆ ಕೊಟ್ಟಿದ್ನಲ್ಲ, ಅದಕ್ಕಿಂತ ಜಾಸ್ತಿನ ಇಲ್ಲಿ ಅಪ್ಡೇಟ್ ಆಗಿದ್ದಾರೆ. ಇಲ್ಲಿ ಆ ರೈಲ್ವೆ ಸ್ಟೇಷನ್ ಭಾಳ ಅಪ್ಡೇಟ್ ಮಾಡ್ತಾಯಿದ್ದಾರೆ. ಬನ್ನಿ, ಅಪ್ಡೇಟನ್ನು ನೋಡೋಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬಾಜು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನಷ್ಟು ಕೆಲಸನ ಸ್ಟಾರ್ಟ್ ಮಾಡಿದರೆ ಅಷ್ಟು ಕೆಲಸನ ಸ್ಟಾರ್ಟ್ ಮಾಡಿಲ್ಲ ಅಂತ ಹಂತದಲ್ಲಿ ನೋಡ್ತಾ ಹೋಗೋಣ. ಈಗ ನೋಡ್ತಾ ಇರ್ಬೋದು ಶಾಪ್ ಇದು ಮೇನ್ ಏನು ಕಾಣ್ತಾ ಇದೆಯಲ್ಲ, ಇದು shahapur railway station. ಶಹಾಪುರಿಂದ ಒಂದು 400 ಕಿಲೋಮೀಟರ್ಸ್ ಆಗುತ್ತೆ ಇದು. ಬೆನಕನಹಳ್ಳಿ ಅಂತೇಳಿಗೆರೆ ಅಲ್ಲಿ shahapur railway station ಮಾಡಿದ್ದಾರೆ. ಆ shahapur railway ಸ್ಟೇಷನಲ್ಲಿ ಈಗ ಸ್ಲೀಪರ್ಗಳನ್ನು ತಂದಿಟ್ಟಿದ್ದಾರೆ. ಇಲ್ಲಿ ಈ ಥರ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ಮೋಸ್ಟ್ ಸ್ಲೀಪರ್ಗಳನ್ನು ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ ಕೆಲಸ ಮಾಡೋಕ್ಕೆ. ಮತ್ತು ಈಗ ಆ ಕಡೆ ನೋಡ್ತಾ ಇರ್ಬೋದು, ಅಲ್ಲಿ ಸ್ಟೋನ್ ಅಂದರೆ ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ರೈಲ್ವೆದವರೇ. ಬನ್ನಾಗೆ ಮುಂದೆ ನೋಡ್ತಾ ಹೋಗೋಣ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಸೊ ಇಲ್ಲೊಂದು ನೋಡ್ತಾ ಇರ್ಬೋದು, ಇಲ್ಲೊಂದು ಸ್ಟೇಷನ್ ಬಿಲ್ಡಿಂಗ್ ಇದೆ, ತೋರಿಸ್ತೀನಿ ಒಂದು ಸೆಕೆಂಡ್ ಬನ್ನಿ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು, ಇದು ಕೂಡ ರೈಲ್ವೆ ಸ್ಟೇಷನ್ನ ಬಿಲ್ಡಿಂಗ್ ಇದು. ಈಗೇನು ಕಾಣ್ತಾ ಇದೆಯಲ್ಲ, ಇದು ರೈಲ್ವೆ ಸ್ಟೇಷನ್ನ ಬಿಲ್ಡಿಂಗ್ ಇದು. ಇದೇ ರೈಲ್ವೆ ಲೈನ್ ಪ್ಲಾಟ್ಫಾರ್ಮ್ಗಳಿದು, ರೈಲ್ವೆ ಸ್ಟೇಷನ್ ಬಿಲ್ಡಿಂಗ್ ಇದು. ಇಲ್ಲಿ ಸ್ಲೀಪರ್ಗಳು ತಂದಿಟ್ಕೊಂಡಿದ್ದಾರೆ ಇಲ್ಲಿ ಈ ಥರ. ಈ ಕಡೆ ರೈಲ್ವೆ ಸ್ಟೇಷನ್ ವರ್ಕ್ ಇದು, ಪ್ಲಾಟ್ಫಾರ್ಮ್ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ. ಬನ್ನಿ ಎಷ್ಟು ಕೆಲಸ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಹೀಗೆ ಬನ್ನಿ ನೋಡ್ತಾ ಹೋಗೋಣ ಮುಂದೆ. ಸೊ ನೋಡ್ತಾ ಇರೋದು ಈ ಕಡೆ ಇಷ್ಟು ಕೆಲಸನ ಮುಗಿಸಿದ್ದಾರೆ, ಪ್ಲಾಟ್ಫಾರ್ಮ್ ಕೆಲಸ ಮಾಡ್ತಾ ಇದ್ದಾರೆ ಈ ಕಡೆ. ಇದೇನು ನೋಡ್ತಾ ಇದ್ದಾರೆ ಇಲ್ಲಿ, ಇದು ಲೂಪ್ ಲೈನ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಲೂಪ್ ಲೈನ್ ಅಂದರೆ ಗೊತ್ತಿರುತ್ತೆ. ಲೂಪ್ ಲೈನ್ ಏನಂದರೆ ಈಗ ಸ್ಟೇಷನಲ್ಲಿ ಪ್ಲಾಟ್ಫಾರ್ಮ್ ಇರುತ್ತಲ್ಲ, ಆ ಪ್ಲಾಟ್ಫಾರ್ಮ್ಲಿಂತ ಹೇರ್ತಾರಲ್ಲ ಟ್ರೈನ್ನ, ಅದಕ್ಕೆ ಲೂಪ್ ಲೈನ್ ಅಂತೇಳಿ ಕರೀತಾರೆ. ಆ ಲೂಪ್ ಲೈನ್ನ ಇಲ್ಲಿ ಮಾಡ್ತಾಯಿದ್ದಾರೆ. ಈ ಕಡೆ ಪ್ಲಾಟ್ಫಾರ್ಮ್ಗಳಿರುತ್ತೆ, ಈ ಕಡೆ ಆ ಕಡೆ ಇದು ಕಾಣ್ತಾ ಇರೋ ಅದ್ರ ಕಡೆ ಮೇನ್ ಲೈನ್ ಇರುತ್ತೆ. ತೋರಿಸ್ತೀನಿ ಬನ್ನಿ, ಅದು ಕೂಡ ಬರ್ತೀನಿ ತಾ. ಇಲ್ಲಿ ಮೇನ್ ಲೈನ್ ಮಾಡ್ತಾರೆ ಇಲ್ಲಿ. ಈ ಕಡೆ ಇದು ಲೂಪ್ ಲೈನ್ಗಳು ಇರ್ತವೆ.
ನೋಡಿ ಎಷ್ಟು ಕಟ್ಟಿಕೊಂತೀವಿ ಮಳೆಗ.
ಸರಿ ಬಾ.
ಇದು
ಹಾಂ, ಸೊ ನೋಡ್ತಾ ಇರ್ಬೋದು, ಫೈನಲ್ ಆಗಿ ರೈಲ್ವೆ ಸ್ಟೇಷನ್ನ ಕನ್ಸ್ಟ್ರಕ್ಷನ್. ಹೋದ ಸಲ ಬಂದಿದ್ದಕ್ಕೆ ನಾವು ಪಾರ್ಟ್ 3ಕಿನ ಪಾರ್ಟ್ 4ರಲ್ಲಿ ಎಷ್ಟು ಅಪ್ಡೇಟ್ ತಂದಿದ್ದೀನಿ ಅಂತ ಹೇಳಿಗೆರೆ ನೋಡ್ತಾ ಇರುವ ಹಾಗೆ ನೀವೆಲ್ಲ ಇಲ್ಲಿ. ಸೊ ನೋಡ್ತಾರೆ, ಫೈನಲ್ ಆಗಿ ಇಲ್ಲಿ ಇಷ್ಟು ಕೆಲಸ ಮುಗಿಸ್ತಾರೆ. ಈ ಕಡೆ ಪ್ಲಾಟ್ಫಾರ್ಮ್ಗಳು, ಈ ಕಡೆ ಪ್ಲಾಟ್ಫಾರ್ಮ್ ಇದೆ. ಫೈನಲ್ ಆಗಿ shahapur railway ಸ್ಟೇಷನ್ನ ಅರ್ಧ ಕನ್ಸ್ಟ್ರಕ್ಷನ್ ಮುಗಿಸಿದ್ದಾರೆ, ಅಂಡರ್ ಕನ್ಸ್ಟ್ರಕ್ಷನ್ನ. ಈಗ ಅಂಡರ್ ಗ್ರೌಂಡಿಂದ ಈ ಕಡೆ ಬರೋದಕ್ಕೆ ಯಾವಾಗ ತಗ್ಗನ ಅಷ್ಟೇ ತೋಡಿದ್ರು. ಆದ್ರೂ ಈಗಿನ ಏನು ಅಷ್ಟು ಅಪ್ಡೇಟ್ ಆಗಿಲ್ಲ, ಇವಾಗ ಕೂಡ ಅದು ಅಷ್ಟೇ ಇದೆ. ಬನ್ನಿ, ಈಗ ಎಷ್ಟು ಕೆಲಸನ ಬಾಕಿ ಇದೆ ಅಂತ ನೋಡೋಣ. ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಅದೇ ಕೆಲಸ ಆಗ್ಬಿಟ್ಟಿದೆ. ಸೊ ಅಂಡರ್ ಗ್ರೌಂಡ್ ಇದು. ಒಳಗ್ಲಿಂದ ಈಗ ಆ ಕಡೆ ಪ್ಲಾಟ್ಫಾರ್ಮ್ಸಿಂದ ಈ ಕಡೆ ಪ್ಲಾಟ್ಫಾರ್ಮ್ಸಿಗೆ ಬರೋದಕ್ಕೆ ಇದು ಅಂಡರ್ ಗ್ರೌಂಡ್ ಮಾಡಿದ್ದಾರೆ ಇಲ್ಲಿ. ಬನ್ನಿ, ಹಾಗೆ ಮುಂದೆ ನೋಡ್ತಾ ಹೋಗೋಣ. ಸೊ ಫೈನಲ್ ಆಗಿ ನೋಡ್ಬೋದು, ಇದು ಅಂಡರ್ ಗ್ರೌಂಡ್ ಇದು. shahapur railway station building ಇದು ಮೇನ್ ಇದೆ. ಸೊ ಕಾಣ್ತಾ ಇರ್ಬೋದು ಇಲ್ಲಿ. ಅಲ್ಲಿನ ಕೆಲಸನ ಮಾಡ್ತಾ ಇದ್ದಾರೆ ಅವರು. ಪ್ಲಾಟ್ಫಾರ್ಮ್ ಕೆಲಸಗಳು ಈಗ ನೋಡ್ತಾ ಇರ್ಬೋದು ನೀವು. ಬನ್ನಿ, ಹಾಗೆ ಮುಂದೆ ನೋಡ್ತಾ ಫೈನಲ್ ಆಗಿ ನೋಡ್ತಾ ಇರ್ಬೋದು, shahapur railway station ಕನ್ಸ್ಟ್ರಕ್ಷನ್ನ ಇಷ್ಟು ಮುಗಿಸಿದ್ದಾರೆ. ಇನ್ನು ಈಗ ನೆಕ್ಸ್ಟ್ ವಿಡಿಯೋ ಬರ್ತದಲ್ಲ, ಶಹಾಪುರ ಗದಗವಾಡಿ ಇಲ್ಲಿಂದ ಶಹಾಪುರ ಇಲ್ಲಿಂದ ವಾಡಿ ತನ ಏನು ಲಾಂಗ್ ವೀಡಿಯೋ ಮಾಡಿದ್ದೀನಲ್ಲ, ಅದೇ ಟ್ರ್ಯಾಕ್ ಮೇಲೆ ಹೋಗೋದು, ಅಷ್ಟೆಲ್ಲ ವೀಡಿಯೋಗಳು ಮಾಡಿದ್ದೀನಲ್ಲ, ಅದು ವೀಡಿಯೋಗಳು ಮಾಡಿದ್ದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಇನ್ನೂ ಬಾಕಿ ಇಟ್ಟಿದ್ದಾರೆ ಅಂತ. ಅಲ್ಲಿ ನೋಡಿದರೆ 2026ಕ್ಕೆ ಕೆಲಸ ಪೂರ್ಣಗೊಳ್ಳುತ್ತಂತ ನಾವೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಒಂದೊಂದು ಕಡೆ ಕೆಲಸ ಬಾಕಿ ಇಟ್ಟು ಒಂದೊಂದು ಕೆಲಸ ಕಡೆ ಮಾಡಿದರೆ ನಾ ಆಗ್ತದಲ್ಲ ಅಂತ ಯಾವುದೇ ಗ್ಯಾರಂಟಿ ಮೇಲೆ ನಾವು ಹೇಳೋಕ್ಕಾಗೋದಿಲ್ಲ. ನಾವು ಹೇಳೋಕ್ಕಾಗೋದಿಲ್ಲ, ಅಲ್ಲ ಅವರು ಹೇಳೋಕ್ಕಾಗೋದಿಲ್ಲ. ಅದು ಕಾಂಟ್ಯಾಕ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಆ ಕೆಲಸನ. ಬನ್ನಿ, ಹಾಗೆ ಮುಂದೆ ವೀಡಿಯೋಗಳು ಏನೇನು ಅಪ್ಡೇಟ್ಸ್ ಕೇಳ್ತಾರೋ ಅಪ್ಡೇಟ್ಸ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮೆಟ್ರೋಸ್ಗಳನ್ನ ಸ್ಲೀಪರ್ಸ್ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ಮುಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಬೇಕು ಫಸ್ಟ್ ನೀವು ಹೇಳ್ಬೇಕಾದ್ರೆ. ಮುಂದೆ ನಾವು ಯಾರನ್ನ ಅಪ್ಡೇಟ್ಸ್ ಕೊಟ್ಟರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗೆ ವೀಡಿಯೋ ಕಮೆಂಟ್ಸ್ ಮಾಡಿದ್ರೆ ಏನೇನು ನಿಮ್ಮ ಅಭಿಪ್ರಾಯ ಇರ್ತದೆ ಅವೆಲ್ಲ ಕಮೆಂಟ್ಸ್ ಮಾಡಿದರೆ ವೀಡಿಯೋ ಮಾಡೋಕ್ಕೆ ನಮಗೆ ಸಿಕ್ಕಂಗಾಗುತ್ತೆ.